ನಮಸ್ಕಾರ, welcome to Yo T V Kannada. April ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಿಂದ ಈಗ ದೇಶದ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರವಾಸಕ್ಕೆಂದು ಹೋಗಿದ್ದ ಇಪ್ಪತ್ತಾರು ಅಮಾಯಕರನ್ನ ಕಳೆದುಕೊಂಡು ನಮ್ಮ ಭಾರತ ಕಂಗಾಲಾಗಿದೆ. ಈ ಪರಿಣಾಮ ಈಗ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಪರಸ್ಪರ ವಿವಿಧ ರೀತಿಯ ನಿರ್ಬಂಧಗಳು ಉದ್ಭವಗೊಂಡಿದ್ದು, ಇದರಿಂದಾಗಿ ಎರಡೂ ದೇಶಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ಎರಡೂ ದೇಶಗಳು ತೆಗೆದುಕೊಂಡ ಕ್ರಮಗಳ ನಂತರ ಈಗ ಏನಾಗುತ್ತದೆ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಆದ್ರೆ ಈ ಮಧ್ಯೆ ಭಯ ಬೀಳಿಸುವ ಮತ್ತೊಂದು ಪ್ರಶ್ನೆ ಎಂದ್ರೆ, ಭಾರತ ಪಾಕಿಸ್ತಾನ ಯುದ್ಧ ನಡೆದ್ರೆ ನಾಗರಿಕರ ಕಥೆಯೇನು, ಹೇಗೆ ಪರಿಣಾಮ ಬೀರುತ್ತೆ ಎಂಬುದು ಮಾತ್ರ ರೋಚಕವಾಗಿದೆ. ಹೌದು, ಯಾವುದೇ ದೇಶಗಳ ಮೇಲೆ ಯುದ್ಧ ನಡೆದ್ರೂ ಅದು ಅಪಾಯಕಾರಿ ಮತ್ತು ವಿನಾಶವನ್ನ ಉಂಟು ಮಾಡುತ್ತದೆ ಎಂಬುದು ಸಹಜವಾಗಿಯೇ ಎಲ್ಲರಿಗೂ ತಿಳಿದಿರುವ ವಿಷಯ. ಈಗ ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ದಾಳಿ ಆದಾಗಿನಿಂದಲೂ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭಯೋತ್ಪಾದಕರನ್ನು ಸದೆಬಡಿಯಲು ಮತ್ತು ಭಯೋತ್ಪಾದಕರಿಗೆ ಸಹಾಯ ಮಾಡುತ್ತಿರುವ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲು ಭಾರತ ಸರ್ಕಾರ ತುದಿಗಾಲಲ್ಲಿ ನಿಂತಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ವಿವಿಧ ಹಲವಾರು ಕ್ರಮಗಳನ್ನ ಕೈಗೊಂಡಿದೆ. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಕೂಡ ಕೆಲವು ಕ್ರಮಗಳನ್ನ ಕೈಗೊಂಡಿದೆ. ಹೀಗಾಗಿ ಗಡಿಯಲ್ಲಿ ಯುದ್ಧದ ಭೀತಿ ಹೆಚ್ಚು ಆವರಿಸಿದೆ. ಆದ್ರೆ ಯುದ್ಧ ಎಂದ್ರೆ ಒಂದು ಕ್ಷಣಕ್ಕೆ ಮುಗಿದು ಹೋಗುವ ಹೋರಾಟವಲ್ಲ, ಇದೊಂದು ಭಯಂಕರವಾದ ಸನ್ನಿವೇಶವಾಗಿರುತ್ತದೆ. ಯುದ್ಧದ ಬಳಿಕ ಆಗುವ ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಸಾಕಷ್ಟು ಸಮಯ ಬೇಕಾಗುತ್ತದೆ. ಹೀಗಾಗಿ ಈಗ ಭಾರತ ಪಾಕಿಸ್ತಾನ ಮಧ್ಯೆ ನಡೆಯುತ್ತಿರುವ ಜಂಗಿ ಕುಸ್ತಿ ನೋಡಿದ್ರೆ ಯುದ್ಧದ ಭೀತಿ ಹೆಚ್ಚಾಗಿ ಕಾಡ್ತಿದೆ. ಇದೇನಾದ್ರೂ ಆದ್ರೆ ಏನೆಲ್ಲ ಪರಿಣಾಮ ಬೀರಬಹುದು ಎಂಬುದನ್ನ ಅಂದಾಜಿಗೆ ಸಿಗದ ಊಹೆ ಆಗಿದೆ. ಈ ಯುದ್ಧವು ಕೇವಲ ಶತ್ರುಗಳನ್ನ ನಿರ್ನಾಮ ಮಾಡುವ ಪ್ರಕ್ರಿಯೆ ಮಾತ್ರವಲ್ಲ, ಇದು ಯಾವುದೇ ದೇಶಕ್ಕೂ ಪ್ರಯೋಜನಕಾರಿಯೂ ಅಲ್ಲ. ಇದು ಮಾನವ ಕುಲಕ್ಕೂ ಹಾನಿ ಮಾಡುತ್ತದೆ ಮತ್ತು ದೊಡ್ಡ ಸಾವು ಮತ್ತು ವಿನಾಶಕ್ಕೂ ಕೂಡ ಕಾರಣವಾಗ್ತದೆ. ಯುದ್ಧಗಳು ದೇಶಗಳನ್ನ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಾನಿಗೊಳಿಸುತ್ತವೆ. ಯುದ್ಧದಲ್ಲಿ ಸೋಲು ಗೆಲುವು ಇಲ್ಲ, ಆದ್ರೆ ಯುದ್ಧದಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬರಿಗೂ ಅದರ ಪರಿಣಾಮಗಳನ್ನ ಅನುಭವಿಸಲೇಬೇಕು. ಇದು ಇತರ ದೇಶಗಳ ಮೇಲೂ ಕೂಡ ಪರಿಣಾಮ ಬೀರುತ್ತದೆ. ಒಂದು ಬಾರಿಗೆ ಯುದ್ಧ ಆದ್ರೆ ದೇಶಗಳು ಐವತ್ತು ವರ್ಷಗಳ ಹಿಂದಕ್ಕೆ ಹೋಗುತ್ತವೆ ಎಂದು ಹೇಳಲಾಗುತ್ತೆ. ಏಕೆಂದ್ರೆ ಯುದ್ಧ ಎಂದ್ರೆ ಇಡೀ ರಾಷ್ಟ್ರದ ಮೇಲೆ ಪರಿಣಾಮ ಬೀರುತ್ತದೆ. ಇದರಲ್ಲಿ ಮಿಲಿಟರಿ ಮತ್ತು ನಾಗರಿಕರು ಇಬ್ಬರೂ ಸೇರಿದ್ದಾರೆ. ಅಲ್ಲದೆ ಯುದ್ಧವು ದೇಶದ ಸಾಮಾಜಿಕ ರಚನೆ, ಆರ್ಥಿಕ ಮೂಲ ಸೌಕರ್ಯ ಮತ್ತು ಅಭಿವೃದ್ಧಿಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಯುದ್ಧದಿಂದ ಆರ್ಥಿಕತೆಗೆ ಅತಿ ದೊಡ್ಡದಾಗಿ ಹಾನಿಯಾಗ್ತಿದೆ. ಇದಕ್ಕಾಗಿಯೇ ದೇಶಗಳು ಯುದ್ಧದ ಪರಿಸ್ಥಿತಿಯನ್ನು ತಪ್ಪಿಸಲು ಪ್ರಯತ್ನಿಸುತ್ತವೆ. ಯುದ್ಧವು ಜನರ ಜೀವನ ಶೈಲಿಯನ್ನ ಸಂಪೂರ್ಣವಾಗಿ ಬದಲಾಯಿಸಿಬಿಡುತ್ತದೆ. ಯುದ್ಧದಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗಿರುತ್ತದೆ ಎನ್ನಬಹುದು. ಜೊತೆಗೆ ಒಂದು ಬಾರಿ ಯುದ್ಧ ನಡೆದ್ರೆ ಎರಡೂ ದೇಶಗಳ ರಾಷ್ಟ್ರಗಳ ಅನೇಕ ಜನರು ಸಾವನ್ನಪ್ಪುತ್ತಾರೆ ಮತ್ತು ಹಲವಾರು ಜನರು ಗಾಯಗೊಳ್ಳುವುದು ಸಾಮಾನ್ಯ. ಯುದ್ಧದಿಂದ ಸಾಮಾಜಿಕ ರಚನೆಯು ಸಂಪೂರ್ಣವಾಗಿ ಪರಿಣಾಮ ಬೀರುತ್ತದೆ. ಯುದ್ಧ ಮಾಡುವುದು ಅಷ್ಟು ಸುಲಭದ ವಿಷಯವಲ್ಲ.
ಯುದ್ಧಕ್ಕೆ ಬಳಸುವ ಶಸ್ತ್ರಾಸ್ತ್ರಗಳು, ಹಾನಿಯಾಗುವ ವಸ್ತುಗಳು, ಸಾವನ್ನಪ್ಪುವ ಜನರು, ಇದೆಲ್ಲ ಆರ್ಥಿಕತೆಯ ಮೇಲೆ ಹೆಚ್ಚಾಗಿ ಹೊಡೆತ ಬೀಳುತ್ತದೆ. ಇತ್ತೀಚಿನ ಯುದ್ಧ ನೋಡೋದಾದ್ರೆ ಇಸ್ರೇಲ್ ಹಮಾಸ್ ಯುದ್ಧ, ರಷ್ಯಾ ಉಕ್ರೇನ್ ಯುದ್ಧಗಳು ಇವೆ. ಇವು ಕೂಡ ವರ್ಷಾನುಗಟ್ಟಲೆಯಿಂದ ನಡೆಯುತ್ತಲೇ ಇವೆ. ಕೆಲಕಾಲ ಎರಡು ರಾಷ್ಟ್ರಗಳ ಮಧ್ಯೆ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇದ್ರೂ ಕೂಡ ಮತ್ತೆ ಯುದ್ಧ ನಡೆಯುವ ಲಕ್ಷಣಗಳು ಗೋಚರವಾಗುತ್ತವೆ. ಆಗಾಗ ಅಟ್ಯಾಕ್ಗಳು ನಡೆಯುತ್ತಲೇ ಇರುತ್ತವೆ. ಇದರಿಂದ ಸಾವಿರಾರು ಜನರು ಬಲಿಯಾಗಿದ್ದಾರೆ. ರಾಷ್ಟ್ರದಲ್ಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗಿದೆ. ಊಟ ವಸತಿ ಇಲ್ಲದೆ ಜನರು ನಿರಾಶ್ರಿತರಾಗಿದ್ದಾರೆ. ಇದೇ ರೀತಿ ಯಾವುದೇ ದೇಶಗಳ ಮೇಲೆ ಯುದ್ಧ ನಡೆದ್ರೂ ಕೂಡ ಇದೇ ಪರಿಸ್ಥಿತಿ ಬಂದೋಗುತ್ತದೆ. ಯುದ್ಧ ನಡೆದ್ರೆ ಮೊದಲು ಪರಿಣಾಮ ಬೀರುವುದೇ ನಾಗರಿಕರ ಮೇಲೆ. ಒಟ್ಟಾರೆ ಈ ಮೂಲಕ ಸದ್ಯಕ್ಕೆ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ನಡೆಯುತ್ತಿರುವ ಹೋರಾಟಕ್ಕೆ ಬೇಗ ಉತ್ತರ ಸಿಗಬೇಕಾಗಿದೆ. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.